ಬಸವೇಶ್ವರ ಉತ್ತರ ಕರ್ನಾಟಕ ಹೋಟೆಲ್ನಲ್ಲಿ ಇವತ್ತು ಮತ್ತೊಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ರೆಸಿಪಿ ಬಂದ್ಬಿಟ್ಟು ಇವತ್ತು ನಾವು ಸ್ಪೆಷಲ್ ಆದಂಥ ಉತ್ತರ ಕರ್ನಾಟಕ ಶೈಲಿಯ ಹೀರೆಕಾಯಿ ಪಲ್ಯನ ಮಾಡೋದು ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರೋ ನೆಟ್ವರ್ಕ್ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡ್ತಾ ಬನ್ನಿ. ನಮ್ಮ ಬಸವೇಶ್ವರ ಖಾನಾವಳಿಯಲ್ಲಿ ಮಾಡುವಂಥ ಎಲ್ಲ ರೀತಿ ವಿಡಿಯೋಗಳ, ಎಲ್ಲ ರೀತಿಯ ಅಡುಗೆಯ ವಿಡಿಯೋಗಳನ್ನು ಮಾಡಿದ್ದೀನಿ. ಫಸ್ಟು ಹೀರೆಕಾಯಿನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹೀರೆಕಾಯಿ ಕಟ್ ಮಾಡ್ಕೊಂಡಿದಾದ್ಮೇಲೆ ಮತ್ತೆ ಈರುಳ್ಳಿ ಮತ್ತು ಟೊಮೊಟೊ ಇವೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಿಮಗೆ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅನ್ನೋದ್ರ ಆಧಾರದ ಮೇಲೆ ನೀವೆಲ್ಲ ಕಟ್ ಮಾಡ್ಕೋಬೇಕಾಗ್ತದೆ. ನಾನು ಹೋಟೆಲ್ಗೆ ಬೇಕಾಗಿರೋದ್ರಿಂದ ಒಂದು 10-15 kg ಹೀರೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಪ್ಲೇಟ್ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಪ್ಲೇಟ್ ಟೊಮೊಟೊನ ತೊಗೊಂಡಿದ್ದೀನಿ. ಇದು ಇಷ್ಟು ಈರುಳ್ಳಿ ಇಷ್ಟು ಟೊಮೊಟೊ ಒಂದೇ ಕರಿಗೆ ಹಾಕಲ್ಲ, ಇದರಿಂದ 2-3 ಬೇರೆ ಬೇರೆ ಕರಿಯನ್ನು ಮಾಡ್ತೀನಿ ನಾನು. ಬಟ್ ನಾನು ಇವಾಗ ಜಸ್ಟ್ ನಿಮಗೆ ಹೀರೆಕಾಯಿ ಪಲ್ಯ ಮಾಡೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಜೀರಿಗೆಯನ್ನು ಹಾಕಿ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬಹಳ ದೊಡ್ಡದಾಗುತ್ತೆ ವಿಡಿಯೋ. ಅರ್ಧ ಗಂಟೆ ವಿಡಿಯೋ ಆದರೆ ನಿಮಗೆ ಸರಿ ಅನ್ಸಲ್ಲ, ಟೈಮ್ ವೇಸ್ಟ್ ಆಗುತ್ತೆ. ಸೊ ಹೀಗಾಗಿ ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿಯನ್ನು ಹಾಕೋಣ. ನೋಡಿ, ಫಸ್ಟ್ ಏನಿಲ್ಲ, ಎಣ್ಣೆ ಹಾಕಿಬಿಟ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಕರಿಬೇವು ಸೊಪ್ಪು ಆದಮೇಲೆ ಇವಾಗ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಆ ಕಡೆ ಟೊಮೆಟೊ ಚಟ್ನಿ ರೆಡಿ ಆಗ್ತಾ ಇದೆ, ಈ ಕಡೆ ಹೀರೆಕಾಯಿ ಪಲ್ಯ ರೆಡಿ ಆಗ್ತಾ ಇದೆ. ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಈರುಳ್ಳಿಯನ್ನ ಫ್ರೈ ಆಗುವವರೆಗೂ ವೇಟ್ ಮಾಡೋಣ. ಅಲ್ಲಿವರೆಗೂ ಏನು ಮಾಡ್ತೀನಿ ಅಂದರೆ, ನಾನು ಒಂದು ಮಿಕ್ಸಿ ಟೊಮೊಟೊನ ಗ್ರೇವಿ ಮಾಡ್ಕೊತೀನಿ. ಟೊಮೊಟೊನು ಮೇಲ್ಗಡೆ ಹಾಕ್ತೀನಿ, ಅದ್ರ ಜೊತೆ ಗ್ರೇವಿ ಮಾಡ್ತೀನಿ ಸ್ವಲ್ಪ ಟೊಮೊಟೊ. ನೋಡಿ, ನಾನು ನೀರು ಯಾವ ಟೈಮಲ್ಲಿ ಹಾಕ್ತೀನಿ ಮತ್ತು ಅರಿಶಿಣ ಮಸಾಲ ಖಾರ ಯಾವ ಟೈಮಲ್ಲಿ ಹಾಕ್ತೀನಿ, ಟೊಮೊಟೊ ಯಾವ ಉಪ್ಪು ಯಾವ ಟೈಮಲ್ಲಿ ಹಾಕ್ತೀನಿ ಅನ್ನೋದನ್ನು ನೋಡ್ತಾ ಬನ್ನಿ, ಅಬ್ಸರ್ವ್ ಮಾಡಿ. ಟೇಸ್ಟು ಅಲ್ಲೇ ಇರೋದು. ನೀವು ಮನೆಯಲ್ಲೆಲ್ಲ ಮಾಡಿರ್ತೀರ, ಬಟ್ ನಮಗೂ ನಿಮಗೂ ಹೋಟೆಲ್ ಅವರಿಗೆ ಮತ್ತು ಮನೆಯವರಿಗೆ ಏನು ಡಿಫ್ರೆನ್ಸ್ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದೆ, ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ ಯಾವ ರೀತಿ ಫ್ಲೇಮ್ ಬರ್ತಾ ಇದೆ ಅಂತ. ಓಕೆ, ಇವಾಗ ಸ್ವಲ್ಪ ಮೇಲ್ಗಡೆ ಟೊಮೊಟೊನ ಹಾಕೊಂಡೆ. ಟೊಮೊಟೊ ಹಾಕಿದ್ಮೇಲೆ ಇವಾಗ ಸ್ವಲ್ಪ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ ಫ್ರೈ ಆದಮೇಲೆ ಡೈರೆಕ್ಟಾಗಿ ಏನು ಮಾಡ್ತೀನಿ ಅಂದರೆ ಉಪ್ಪು ಹಾಕ್ತೀನಿ. ಇಲ್ಲಾಂದರೆ ಫಸ್ಟು ಸ್ವಲ್ಪ ಹೊತ್ತಾ ಇದೆ. ಸೊ ಹೀಗಾಗಿ ಏನು ಮಾಡ್ತೀನಿ ಅಂದರೆ ಫಸ್ಟ್ ನಾನು ಇವಾಗ ನೀವು ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಹೀರೆಕಾಯಿನ ಹಾಕಿ. ನಾನು ಫಸ್ಟ್ ಇವಾಗ ಹೀರೆಕಾಯಿ ಹಾಕ್ಬಿಡ್ತೀನಿ, ಯಾಕಂದರೆ ಹೊತ್ತಾ ಇದೆ ಕೆಳಗಡೆ. ಇವಾಗ ಇದಕ್ಕೆ ನಾನು ಕಟ್ ಮಾಡಿರೋ ಚಿಕ್ಕ ಚಿಕ್ಕದಾಗಿ ಎಲ್ಲ ಕಟ್ ಮಾಡ್ಕೊಂಡಿರೋಂಥ ಹೀರೆಕಾಯಿನ ಹಾಕ್ತಾ ಇದ್ದೀನಿ. ನೋಡ್ರಿ, ಉಪ್ಪು ಖಾರ ಅರಿಶಿಣ ಮಸಾಲ ಏನು ಹಾಕ್ತಾ ಇಲ್ಲ. ಉಪ್ಪು ಹಾಕ್ಕೊಳ್ಳಿ. ಇವಾಗ ನಾನು ಉಪ್ಪು ಹಾಕ್ತೀನಿ, ನಾನು ಕೂಡ ಹೀರೆಕಾಯಿ ಹಾಕಿ ಉಪ್ಪನ್ನು ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಿದೆ ಆಲ್ಮೋಸ್ಟು.
ಕೆಳಗಡೆ ಹೊತ್ತಾ ಇದೆ. ಓಕೆ, ಹೀರೆಕಾಯಿ ಕಟ್ಟಾಗಿ ರೆಡಿಯಾಗಿದೆ. ಇನ್ನು ಹೀರೆಕಾಯಿ ಇದೆ. ಇದು ಫಸ್ಟ್ ರೌಂಡ್ ಹೀರೆಕಾಯಿ ಪೂರ್ತಿ. ಇದೊಂದು 3 kg ಇದೆ. ಟೋಟಲ್ 10-12 kg ಹೀರೆಕಾಯಿ ಇದೆ. ಓಕೆ, ಹೀರೆಕಾಯಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ, ಹೊತ್ತುತ್ತೆ ಇಲ್ಲಾಂದರೆ. ಓಕೆ, ಇವಾಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಜಸ್ಟ್ ಹೀರೆಕಾಯಿ ಹಾಕಿದ ತಕ್ಷಣ ಉಪ್ಪನ್ನು ಹಾಕ್ತಾ ಇದ್ದೀನಿ ನಾನು. ಬಟ್ ಅರಿಶಿಣ ಮಸಾಲ, ಖಾರ ಯಾವುದೂ ಹಾಕ್ತಾ ಇಲ್ಲ. ವಿಡಿಯೋ ಅಡ್ಡಾಗ್ತಿದೆ, ಕರೆಕ್ಟ್ ಆಗ್ತಿಲ್ಲ. ಫಸ್ಟ್ ಎಲ್ಲನೂ ಎಷ್ಟು ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟು ಹೀರೆಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ ಇವಾಗ. ಪೂರ್ತಿಯಾಗಿ ಹೀರೆಕಾಯಿ ಪಾತ್ರೆ ತುಂಬೋಯ್ತು. ಅಷ್ಟು ಹೀರೆಕಾಯಿನ ನಾನು ತೊಗೊಂಡಿದ್ದೀನಿ. ನನಗೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಏನು ಮಾಡೋಣ ಅಂದರೆ, ಇದಕ್ಕೆ ಇನ್ನೂ ನೀರು ಹಾಕ್ತಾ ಇಲ್ಲ ಯಾವುದಕ್ಕೆ. ಇನ್ನೂ ನೀರು ಬಿಡ್ತಾ ಇದೆ, ನೀರು ಹಾಕ್ತಾ ಇಲ್ಲ. ಜಸ್ಟ್ ಒಂದೆರಡು ನಿಮಿಷ, ಒಂದು 5 ನಿಮಿಷ ಮುಚ್ಚಿ ಬಿಡ್ತಾ ಇದ್ದೀನಿ. ಓಕೆ, ನೀರು ಬಂದಿದೆ, ಸ್ವಲ್ಪ ಇವಾಗ ಬಂದಿದೆ. ಇನ್ನೂ ಸ್ವಲ್ಪ ಕುದಿಸೋಣ. ಚೆನ್ನಾಗಿ ಸ್ಮೂತ್ ಆಗು, ಹೀರೆಕಾಯಿ ಸ್ಮೂತ್ ಆಗುವವರೆಗೂ, ಚೆನ್ನಾಗಿ ನೀರು ಬಿಡೋವರೆಗೂ ನೀವು ನೀರನ್ನು ಹಾಕಬೇಡಿ ಅದರಲ್ಲಿ. ನೋಡಿ, ಆಟೋಮೆಟಿಕ್ ಇದಿಷ್ಟು ನೀರು ಹೀರೆಕಾಯಿಂದಾನೇ ಬಂದಿರೋದು. ನಾನು ಯಾವುದೂ ಕೂಡ ಇನ್ನೂ ನೀರು ಹಾಕಿಲ್ಲ ಇದಕ್ಕೆ. ಇದಕ್ಕೆ ಒಂದೊಂದು ಹೀರೆಕಾಯಿ ಚೆನ್ನಾಗಿ ಎಳೆ ಹೀರೆಕಾಯಿ ಇದ್ದರೆ ಅದಕ್ಕೆ ನೀರು ಹಾಕೋ ನೆಸಸರಿನೇ ಇಲ್ಲ. ಆಲ್ಮೋಸ್ಟ್ ಬಾಯ್ಲ್ ಆಗ್ತಾ ಬಂದಿದೆ, ಆದರೂ ಕೂಡ ಇದಕ್ಕೆ ನಾನು ನೀರನ್ನು ಹಾಕಿಲ್ಲ. ಚೆನ್ನಾಗಿ ಬಾಯ್ಲ್ ಆಗಲಿ ಒಂದು 5 ನಿಮಿಷ. ಬಾಯ್ಲ್ ಆದಮೇಲೆ ಲಾಸ್ಟಲ್ಲಿ ಇದಕ್ಕೆ ಏನು ಆವಾಗ ಹೀರೆಕಾಯಿ ಅರಿಶಿಣ ಮಸಾಲಾನ ಹಾಕೋದು. ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಆಗಲಿ. ಆಲ್ಮೋಸ್ಟ್ ಚೆನ್ನಾಗಿ ಬಾಯ್ಲ್ ಆಗ್ತಾ ಬಂದಿದೆ, ಸ್ಮೂತ್ ಆಗಿದೆ. ಎಷ್ಟು ಬೇಕೋ ಅಷ್ಟು ನೀರು ಬಿಡ್ತಾ ಇದ್ವಿ. ನೋಡಿ, ನೀವು ಅಡ್ವಾನ್ಸ್ ಏನಾದರೂ ನೀರು ಹಾಕಿದ್ರೆ ಅದೇನಾಗುತ್ತಂದ್ರೆ ಅದು ನೀರು ಬಿಡಲ್ಲ. ಇವಾಗ ನೋಡಿ, ಒಂದು 3 ಸ್ಪೂನು, ಚಿಕ್ಕ ಸ್ಪೂನ್ ಇದೆ, 3-4 ಸ್ಪೂನು ಅರಿಶಿಣನ ಹಾಕ್ತಾ ಇದ್ದೀನಿ ನಾನು. ಇವೆಲ್ಲ ಸ್ಪೂನ್ ಚಿಕ್ಕದಿದೆ. ಮಸಾಲಾನ ಹಾಕ್ತಾ ಇದ್ದೀನಿ. ಮಸಾಲಾನು ಚಿಕ್ಕ ಸ್ಪೂನಲ್ಲಿ 4 ಸ್ಪೂನ್ ಹಾಕಿದ್ದೀನಿ ನಾನು, ನೀವು ಅಷ್ಟು ಹಾಕೋ ನೆಸಸರಿ ಇಲ್ಲ. ದೊಡ್ಡ ಸ್ಪೂನಲ್ಲಿ ಖಾರ ಹಾಕ್ತಾ ಇದ್ದೀನಿ. ಖಾರ ಒಂದು 3ರಿಂದ 4 ಸ್ಪೂನ್ ಖಾರವನ್ನು ಹಾಕ್ತೀವಿ ನಾವು ರೆಗ್ಯುಲರ್ ಆಗಿ 10-15 kgಗೆ. ನೀವು ಮನೆಯಲ್ಲಿ ಎಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕು. ನೀವು ಸ್ಪೈಸಿ ಪರ್ಸನ್ಸ್ ಆಗಿದ್ದರೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಉತ್ತರ ಕರ್ನಾಟಕದವರು ಮಾಮೂಲಿಯಾಗಿ ಜಾಸ್ತಿನೇ ಖಾರ ಅಂತಿರ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಉಪ್ಪು, ಖಾರ, ಅರಿಶಿಣ, ಮಸಾಲ ಎಲ್ಲನೂ ಹಾಕಿದ್ದೀವಿ. ನೀರು ಹಾಕೇ ಇಲ್ಲ ಇಲ್ಲಿವರೆಗೂ. ನಾನೇನು ಮಾಡ್ತೀನಿ ಅಂದರೆ, ಸ್ವಲ್ಪ ನನಗೆ ಗ್ರೇವಿ ಕಮ್ಮಿ ಅನ್ನಿಸ್ತಾ ಇದೆ, ಸೊ ಹೀಗಾಗಿ ಇವಾಗ ಫೈನಲ್ ಆಗಿ ನೀವು ಮನೆಯಲ್ಲಿ ಶೇಂಗಾ ಕುಟ್ಟ ಹಾಕ್ತೀರಾ, ಶೇಂಗಾ ಕುಟ್ಟ ಹಾಕಿ ಮುಗಿಸ್ಬೋದು. ನಿಮ್ಮ ಹತ್ರ ನೀರು ಜಾಸ್ತಿ ಬಿಟ್ಟಿದ್ರೆ ಹೀರೆಕಾಯಿ, ಇಲ್ಲ ನೀರು ಬಿಡ್ತಾ ಇಲ್ಲ ಹೀರೆಕಾಯಿ ಅಂದರೆ ಲಾಸ್ಟಲ್ಲಿ ಸ್ವಲ್ಪ ನೀರಲ್ಲಿ ಏನು ಮಾಡ್ತೀನಿ ಅಂದರೆ ನಾನು 2 ಶೇಂಗಾ ಕುಟ್ಟ ಏನು ಮಾಡಿದ್ದೀನಿ ಅಂದರೆ 2 ಬೌಲ್ ಶೇಂಗಾ ಕುಟ್ಟ ಮತ್ತು ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನೀರಿನ ಜೊತೆ ಹಾಕ್ತಾ ಇದ್ದೀನಿ. ನೀವು ನೋಡಿ ಎಲ್ಲ ಅಡುಗೆ ಆದಮೇಲೆ ಇವಾಗ ಒಂದು 2-3 ನಿಮಿಷ ಅಷ್ಟೇ ಉಳಿದಿದೆ. ಸೊ ಇವಾಗ ನಾನೇನು ಮಾಡ್ತಿದ್ದೀನಿ, ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಫಸ್ಟೇ ನೀರು ಹಾಕೋಬಾರ್ದು. ನೀವು ಮನೆಯಲ್ಲಿ ನೀರು ಹಾಕೋ ನೆಸಸರಿನೇ ಇಲ್ಲ. ನನಗೆ ಹೋಟೆಲಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು, ಮತ್ತು ಜಾಸ್ತಿ ಗಟ್ಟಿದ್ರೆ ಸರಿ ಅನ್ಸಲ್ಲ. ಸೊ ಹೀಗಾಗಿ ನೀರನ್ನು ಹಾಕ್ತಾ ಇದ್ದೀನಿ ನಾನು. ಈ ಕಡೆ ಕಾಳು ಪಲ್ಯ ರೆಡಿ ಆಗ್ತಾ ಇದೆ, ಆ ಕಡೆ ಟೊಮೆಟೊ ಚಟ್ನಿ ರೆಡಿಯಾಗಿ ಕಾಳು ಪಲ್ಯ ರೆಡಿ ಆಯಿತು. ಆದರೂ ಹೀರೆಕಾಯಿ ಇನ್ನೂ ಕುದೀತಾ ಇದೆ. ಓಕೆ, ಯಾಕಂದರೆ ಅದು ಸ್ಮೂತ್ ಆಗುವವರೆಗೂ ಹೀರೆಕಾಯಿನ ಕುದಿಸ್ಲೇಬೇಕಾಗ್ತದೆ. ಇವಾಗೆಲ್ಲ ರೆಡಿ ಆಯಿತು. ಟೊಮೆಟೊ ಚೆನ್ನಾಗಿ ವಾಶ್ ಮಾಡ್ಕೊಂಡು, ಸಾರಿ, ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫಿನಿಶಿಂಗ್ ಕೊಟ್ಬಿಡೋಣ. ಇಷ್ಟೇ hirekai palya.